ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ದಿನ ಬಹಳಷ್ಟು ಕೆಲವೊಂದು ನ್ಯೂನ್ಯತೆಗಳ ಪ್ರಕಾರ ಈ ಎರಡು ನಕ್ಷತ್ರಗಳಿಗೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಒರೆಸಿ ಮದುವೆ ಜಾತಕದಲ್ಲಿ ಅವ್ರಿಗೆ ಸಮಸ್ಯೆಯನ್ನು ಮಾಡಿ ಅವರನ್ನು ದೂರ ತಳ್ತಕ್ಕಂಥ ಕೆಲಸ ನಡೀತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು ವಿಚಾರಗಳು ಎಲ್ಲ ಮ್ಯಾಕ್ಸಿಮಮ್ ಗೊತ್ತಿದೆ. ಇವೆರಡು ನಕ್ಷತ್ರಗಳನ್ನೇ ಹೈಲೈಟ್ ಮಾಡಿ ನೋಡ್ತಾರೆ. ಒಂದು ನಕ್ಷತ್ರ, ಆ ನಕ್ಷತ್ರದ ಆ ಹೆಣ್ಣು ಮಗುವನ್ನು ಮದುವೆ ಆದರೆ ಅವರ ಅತ್ತೆಯ ಜೀವನಕ್ಕೆ ಕುತ್ತು ಬರುತ್ತೆ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇನ್ನೊಂದು ವಿಶೇಷವಾಗಿ ಹಾಗೆ ನೋಡ್ತಕ್ಕಂಥದ್ದು ಇನ್ನೊಂದು ನಕ್ಷತ್ರ ತಂದೆಗೆ ಅಂದರೆ ಮಾವನಿಗೆ ಕುತ್ತು ಬರುತ್ತೆ ಅಂತಕ್ಕಂಥದ್ದು ನಾವು ನೋಡ್ತಲೇ ಇರ್ತೀವಿ. ಹಾಗಾದರೆ ಗಂಡ್ಮಕ್ಳಿಗೆ ಇವೆರಡು ನಕ್ಷತ್ರಗಳು ಏನೂ ಸಮಸ್ಯೆ ಮಾಡಲ್ವಾ? ಅವರ ಮಾವನಿಗೆ ಸಮಸ್ಯೆ ಬರಲ್ವಾ? ಅಥವಾ ಅವ್ರ ಅತ್ತೆಗೆ ಸಮಸ್ಯೆ ಬರಲ್ವಾ? ಯಾಕೆ ಪ್ರಿಯಾರಿಟಿ ಹಾಕ್ಕೊಂಡು ಮಹಿಳಾ ಮಣಿಗಳನ್ನೇ ನಾವು ಇಟ್ಕೊಂಡು ನೋಡ್ತೀವಿ? ಯಾಕೆ ಈ ವಿಚಾರದಲ್ಲಿ ಅವರನ್ನು ಹೈಲೈಟ್ ಮಾಡಿ ದೂರ ತಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ ನಾವು? ಹಾಗಾದರೆ ನೋಡಿ, ಇವೆರಡು ನಕ್ಷತ್ರ ಅಂದಾಕ್ಷಣಕ್ಕೆ ನಿಮ್ಗೆ ಹೇಳ್ತಕ್ಕಂಥದ್ದು ಒಂದು ashlesha nakshatra, ಇನ್ನೊಂದು moola nakshatra. ಯಾಕೆ ಈ ನ್ಯೂನ್ಯತೆಗಳು ಕಾಡುತ್ತೆ ಅಂತಕ್ಕಂಥ ಕಂಪ್ಲೀಟ್ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗಾದರೆ ಸರಿಸುಮಾರು ashlesha nakshatra ಹಾಗೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಕನ್ಯಾಮಣಿಗಳು ಸರಿಸುಮಾರಾಗಿ 1 ಲಕ್ಷ ಚಿಲ್ಲರೆ ಸಿಗ್ಬೋದು. ಮ್ಯಾಕ್ಸಿಮಮ್ ಅನಾಲಿಸಿಸ್ ತಗೊಂಡ್ರೆ 1 ಲಕ್ಷ ನಮ್ಮ ಕರ್ನಾಟಕದ ಒಂದು ವ್ಯಾಪ್ತಿಯಲ್ಲಿ ತಗೊಂಡಾಗ 1.5 ಲ್ಯಾಕ್ಸ್ ಸಿಗ್ಬೋದು. ಈ 1.5 ಲಕ್ಷದ ಅತ್ತೆ ಮಾವಂದಿರು ಎಲ್ಲ ಮರಣ ಆಗಿದ್ದಾರ? ನೀವು ನೋಡಬೇಕಾಗುತ್ತೆ. ಯಾಕೆ ಜ್ಯೋತಿಷ್ಯ ಇಷ್ಟು ಕೆಳಮಟ್ಟಕ್ಕೆ ಇಳಿತಾ ಇದೆ ಅನ್ನೋದಕ್ಕೆ ಕಾರಣ ಇಂಥ ಒಂದು ತತ್ವದ ಆಧಾರ ಮೇಲೆ. ಕಾಲಾಯ ತಸ್ಮೈ ನಮಃ. ನೋಡಿ, ಬದಲಾವಣೆ ಆಗಿದ್ದಾರೆ ಜನ, ಅಪ್ಡೇಟ್ ಆಗಿದೆ ಜನ. ಇವತ್ತಿನ ದಿನ ಇಂದಿನ ಕಾಲದಲ್ಲಿ ಕುಜದೋಷದ ಕಾರಣದಿಂದಾಗಿ ಹೆಣ್ಮಕ್ಳನ್ನ ದೂರ ಇಡ್ತಿದ್ರು, ನಮಗೆ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಅದನ್ನೇ ಮಾಡ್ತಾ ಇದ್ದೀವಿ ಕೂಡ. ಆದರೆ ಕುಜದೋಷದ ವಿಚಾರಗಳು ಇನ್ನೂ ಸರಿಯಾಗಿ ಜನಕ್ಕೆ ಹೋಗಿಲ್ಲ. ಕೆಲವೊಂದು ಆ ಮೆಂಟಲ್ ಅಂದರೆ ಆ ಒಂದು ಸ್ಥಿತಿಗತಿಗಳನ್ನು ಜನಕ್ಕೆ ತುಂಬಿಸಿ ಕೂಡಿಸ್ಬಿಟ್ಟಿದ್ದೀವಿ. ಯಾಕೆಂದರೆ ಭಯವನ್ನು ಹುಟ್ಟಿಸಿದ್ರೆ ಮಾತ್ರ ಇಲ್ಲಿ ಜನ ಕೇಳ್ತಕ್ಕಂಥದ್ದು ಅಂತಕ್ಕಂಥ ತತ್ವವನ್ನು ನಾವು ಅಳವಡಿಕೆ ಮಾಡ್ಕೊಂಡಿದ್ದೀವಿ. ನೋಡಿ, ashlesha nakshatra ಹಾಗೆ ಮೂಲ ನಕ್ಷತ್ರದ ತತ್ವ ಯಾಕೆ ಇವ್ರಿಗೆ ಯೂಶಲಿ ಮದುವೆ ತಡ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಮದುವೆ ತಡ ಆದರೂ ಸಹಿತವಾಗಿ ಯಾಕೆ ಇವ್ರಿಗೊಂದು ನ್ಯೂನತೆಗಳು ಬರುತ್ತೆ? ಒಂದು, ಪ್ರಾಪಂಚಿಕವಾಗಿ ಸರಿಯಾದಂಥ ಮಾರ್ಗದರ್ಶನವಿಲ್ಲದೆ ಜನಗಳು ಅವರನ್ನು ದೂರ ಇಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದು ಒಂದು ಕಾರಣಕ್ಕೆ ಮದುವೆ ತಡ ಆಗ್ತದೆ. ಇನ್ನೊಂದು ಕಾರಣಕ್ಕೆ ಯಾವ ದೋಷ ಕಾಡುತ್ತೆ?
ಇದರ ತತ್ವಗಳೇನು? ashlesha nakshatra ಹಾಗೆ moola nakshatra ಒಂದು ಮ್ಯಾಕ್ಸಿಮಮ್ ಆ ನಕ್ಷತ್ರಕ್ಕಿರ್ತಕ್ಕಂಥ ಪವರ್ ಆದರೂ ಏನು? ಇವೆಲ್ಲವನ್ನ ನೋಡಬೇಕು. ಜವಾಹರ್ಲಾಲ್ ನೆಹರು ಹುಟ್ಟಿರ್ತಕ್ಕಂಥದ್ದು ashlesha nakshatra. ಇನ್ನೂ ಅನೇಕ ಮಹಾನುಭಾವರೆಲ್ಲ ಆಶ್ಲೇಷ ನಕ್ಷತ್ರದಲ್ಲೇ ಹುಟ್ಟಿದ್ದಾರೆ. ಯಾಕೆ ಅದನ್ನು ನಾವು ಹೈಲೈಟ್ ಮಾಡ್ಲಿಕ್ಕೆ ಹೋಗಲ್ಲ? ashlesha nakshatra ನೋಡಿ, ಪ್ರತಿಯೊಂದು ಒಂದೊಂದೇ ವಿಂಗಡಣೆ ಮಾಡಿ ಹೇಳ್ತೇನೆ. ಮೊದಲು ಆಶ್ಲೇಷ ನಕ್ಷತ್ರದ ಒಂದು ದೋಷ, ಹಾಗೆ ಆಶ್ಲೇಷ ನಕ್ಷತ್ರ ಒಂದು ವಿಚಾರ ತಿಳಿಸ್ಬಿಡ್ತೀನಿ. ಆಶ್ಲೇಷ ನಕ್ಷತ್ರದವ್ರಿಗೆ ಯಾವ ದೋಷ ಕಾಡುತ್ತೆ, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಆದರೂ ಏನು? ಕೆಲವೊಂದು ನಾವು ಇವತ್ತು ಆಶ್ಲೇಷ ಬಲಿ ಪೂಜೆಯನ್ನ ಮಾಡಿ, ಹಾಗೆ ಕುಜದೋಷ ನಿವಾರಣೆಯನ್ನ ಮಾಡಿ, ಎಲ್ಲದೂ ಸೂಪರಾಗಿ ಎಲ್ಲರೂ ಚೆನ್ನಾಗಿರಂಗಿದ್ದಿದ್ರೆ ಇವತ್ತು ಪ್ರಪಂಚದಲ್ಲಿ ಕೋರ್ಟ್ ಕಚೇರಿಗಳಲ್ಲಿ ಆಗಲಿ, ಗಂಡನನ್ನು ಕಳ್ಕೊಳ್ತಕ್ಕಂಥ ವಿಚಾರ, ಹೆಂಡತಿ ಕಳ್ಕೊಳ್ತಕ್ಕಂಥ ವಿಚಾರದಲ್ಲೇ ಆಗಲಿ, ಎಲ್ಲರೂ ಕೂಡ ಸರ್ವೇ ಸಾಮಾನ್ಯ ಎಲ್ಲ ದೋಷ ಪರಿಹಾರ ಮಾಡ್ಕೊಂಡಿದ್ದೇನೆ, ಎಲ್ಲದೂ ಕೂಡ ಪೂಜೆಯನ್ನ ಮಾಡಿಸಿದ್ದೇನೆ, ಎಲ್ಲರೂ ಸೂಪರ್ ಆಗಿರ್ಬೋದು ಅನ್ನಂಗಾಗಿದ್ರೆ ಎಲ್ಲರೂ ನೆಮ್ಮದಿಯಾಗಿರ್ಬೋದಾಗಿತ್ತಲ್ವಾ? ಯಾಕೆ ಆಗ್ತಿಲ್ಲ? ಏನು, what is the reason? ನೀವು ಒಂದು ಕ್ಷಣಕ್ಕೆ ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೇನೆ, ನೀವು ಒಮ್ಮೆಲೆ ಒಂದು ಸಾರಿ ಊಟವನ್ನು ಚೆನ್ನಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಲೇ ನೀವು ದೊಡ್ಡರಾಗಿ ಬೆಳೆಯಕ್ಕೆ ಸಾಧ್ಯ ಆಗುತ್ತಾ? ಶಕ್ತಿಯುತವಾಗಿ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಪ್ರತಿ ದಿವಸ ನೀವು ಮೂರೊತ್ತು ತಿನ್ನಬೇಕು, ವ್ಯಾಯಾಮ ಮಾಡಬೇಕು, ವಾಕಿಂಗ್ ಮಾಡಬೇಕು, ಎಲ್ಲ ಕೆಲಸಗಳನ್ನು ಮಾಡಿ ಸದೃಢವಾಗಿಟ್ಕೊಂಡ್ರೆ ಜೀವನ I mean ನಿಮ್ಮ ಒಂದು ಬಾಡಿ ಲ್ಯಾಂಗ್ವೇಜಸ್ಸು, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಒಂದು ಸಾರಿ ಪೂಜೆ ಮಾಡಿ ಶಾಂತಿ ಮಾಡಿಬಿಟ್ರೆ ಅದೆಲ್ಲ ದೋಷ ಪರಿಹಾರ ಆಗ್ತದಾ? ಸಾಧ್ಯತೆ ಇದೆಯಾ? ನಾವು ಜಸ್ಟ್ ಒಂದು ಕಾಮನ್ ಸೆನ್ಸ್, ಅಮ್ಮ ashlesha nakshatra, ಈ ಆಶ್ಲೇಷ ಬಲಿ ಪೂಜೆ ಮಾಡಿದ್ರೆ ನಿನ್ನ ಮಗಳು ಜೀವನ ಎತ್ಕೊಟ್ಟು ಹೋಗುತ್ತೆ, ಇವೆಲ್ಲ ಮಾತನ್ನ ಯಾಕೆ ನೀವು ನಂಬ್ತಾ ಇದ್ದೀರಿ? ಯಾಕೆ ನೋಡಿ, ಹಣೆ ಬರ ಪ್ರತಿಯೊಬ್ಬರಲ್ಲೂ ಕೂಡ ಪ್ರೀ ಡಿಟರ್ಮೈಂಡ್, ಪ್ರತಿಯೊಂದು ಜಾತಕವನ್ನು ಕೂಡ ಪೂರ್ವ ನಿಯೋಜಿತವಾಗಿ ನಿರ್ಧಾರಿಸಲಾಗುತ್ತೆ. ಪೂರ್ವ ಜನ್ಮದ ಸುಕೃತ ಕರ್ಮ, ನೀನು ಮಾಡಿದ್ ಸಾಯ್ಬೇಕು ಅಷ್ಟೇ. ನೀನು ಹಿಂಗೆ ಮದುವೆ ಜೀವನ ಚೆನ್ನಾಗಿರಲ್ವಾ, ಅದಕ್ಕೆ there is no ಪರಿಹಾರ ಇನ್ astrology ಅಂತ ನಮ್ಮ ಗುರುಗಳು ಸಾವಿರ ಸಾರಿ ಬಡ್ಕೊಳ್ತಿರ್ತಾರೆ. ಇದನ್ನ ನಾವು ಯಾಕೆ ಹೈಲೈಟ್ ಮಾಡ್ತಾ ಇಲ್ಲ? ಇದಕ್ಕೆ ಯಾಕೆ ಒಳ್ಳೆ ಜ್ಯೋತಿಷ್ಯ? ನಮಗೆ ದುಡ್ಡು ಬೇಕಷ್ಟೆ. ಈ ದುಡ್ಡನ್ನು ಬಿಟ್ಟರೆ ಬೇರೆ ಏನು ಕೊಡ್ತಿಲ್ಲ ಜಗತ್ತಿಗೆ. ಒಳ್ಳೆ astrology ಯಾವಾಗ ನಾವು ಕೊಡ್ತೀವಿ? ಎಲ್ಲ ದೇಶಗಳು ಒಳ್ಳೊಳ್ಳೆ ಸೊಫಿಸ್ಟಿಕೇಟೆಡ್ ಆಗಿ ತಂತ್ರಜ್ಞಾನವನ್ನು ಒಪ್ಪಿಸ್ಕೊಂಡು ನಮ್ಮ ವ್ಯವಸಾಯದಲ್ಲೇ ಆಗಲಿ ಮತ್ತೊಂದರಲ್ಲಿ ಎಲ್ಲ ಹೈಲೈಟ್ ಮಾಡ್ತಾ ಇದ್ದೇವೆ. ನೋಡಿ, ಪರ್ ಎಕರೆಗೆ ಅವರು ಉತ್ಕೃಷ್ಟವಾಗಿರ್ತಕ್ಕಂಥ ಬೆಳೆಯನ್ನು ಬೆಳೀತಿದ್ದು, ನಾವಿನ್ನ ಹಿಂದೆ ಇದ್ದೀವಿ. ಅವೆಲ್ಲ ವಿಚಾರಗಳನ್ನು ನಾವು ಅನಾಲಿಸಿಸ್ ತಗೋಬೇಕಾಗುತ್ತೆ. ಕೆಲವೊಂದನ್ನು ನಾವು ದೂರ ಇಡಬೇಕಾಗಿರ್ತಕ್ಕಂಥ ಸನ್ನಿವೇಶ ಇದೆ. ಅಪ್ಡೇಟ್ ಆಗಬೇಕು. ಯಾವತ್ತು ಅಪ್ಡೇಟ್ ಆಗೋದು? ಪ್ರತಿ ದಿವಸ ಮೊಬೈಲಲ್ಲಿ ಅಪ್ಡೇಟ್ ಬರ್ತದೆ. ಈ ಒಂದು ಆ್ಯಪ್ ಅಪ್ಡೇಟ್ ಮಾಡ್ಕೊಳ್ಳಿ, ಆ್ಯಪ್ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಎಲ್ಲ ನೋಟಿಫಿಕೇಶನ್ ಬರುತ್ತೆ. ನಾವು ಯಾಕಿನ್ನ ಅಪ್ಡೇಟ್ ಆಗಿಲ್ಲ? What is the reason for this? ಎಲ್ಲ ಹುಡಿಕೊಂಡು ಹೋದ್ರೆ it's a waste of time ಅಂತ ಕೂಡ ನಾವು ನೋಡ್ತೀವಿ. ಬಿಡಿ ಅದನ್ನು ಒಂದು ಸೈಡ್ಗೆ. ಆಶ್ಲೇಷ ನಕ್ಷತ್ರದವ್ರಿಗೆ ಯಾಕೆ ಈ ಸಮಸ್ಯೆ ಕಾಳುತ್ತೆ? ಚತುರ್ಥ ಭಾವ, ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಚತುರ್ಥ ಭಾವದಲ್ಲಿ ಇರ್ತಕ್ಕಂಥದ್ದು ashlesha nakshatra, ಕರ್ಕಾಟಕ ರಾಶಿ.
ashlesha nakshatra ಯಮ ಅಂದರೆ ನಾವು ನೋಡಿದಾಗ ಸರ್ಪಗಳ ರಾಜ ಅಂತ ಕೂಡ ನೋಡಿದ್ವಿ. ಅದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಕತೆ ಬೇರೆ ಇದೆ, ಅದನ್ನು ನಮ್ಮ ವಿಡಿಯೋಸಲ್ಲೇ ಇದೆ. ಆಶ್ಲೇಷ ನಕ್ಷತ್ರದ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ಅವು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಕಥೆಯನ್ನು ನೋಡ್ಕೊಳ್ಳಿ. ನಿಮಗೆ ಆ ಕಥೆಯಲ್ಲಿ ಯಾರು ashlesha nakshatra ಯಾಕೆ ಹಿಂಗಾಯಿತು ಅನ್ನೋದೆಲ್ಲ ತಿಳಿಸ್ಕೊಟ್ಟಿದ್ದೇನೆ. ಆಶ್ಲೇಷ ನಕ್ಷತ್ರಕ್ಕೆ ಚತುರ್ಥ ಭಾವ ಇರೋದ್ರಿಂದ ಅತ್ತೆಯ ಸ್ಥಾನ ಅಂತ ನೋಡಿದ್ವಿ. ಈ ಅತ್ತೆಯ ಸ್ಥಾನ, ನವಮ ಸ್ಥಾನ ಇವೆಲ್ಲ ಕುಂಡಲಿನಿ ನೋಡಿದಾಗ ಎದುರಾಳಿಯ ಸ್ಥಾನ ಅಂದರೆ ಮನೆಗೆ ಹೆಣ್ಣು ಮಗಳು ಹೋದಾಗ ಅತ್ತೆ ಇರಬಾರ್ದು ಅಂತಕ್ಕಂಥ ವಾಡಿಕೆ ಇಲ್ಲಿಂದ ಉಟ್ಕೊಂಡಿರ್ತಕ್ಕಂಥದ್ದು. ನೋಡಿ, ashlesha nakshatra ಬುಧನ ನಕ್ಷತ್ರ. ಈ ಬುಧನ ನಕ್ಷತ್ರ ಅದು ರಾಕ್ಷಸ ಗಣ ಅಂತ ಕೂಡ ಕರೆದ್ವಿ. ಅದಕ್ಕೆ ಡೈಟಿ ಅಂದರೆ ದೇವತೆ, ಸರ್ಪೆಂಟ್ಸ್ ಅಂದರೆ ನಾಗದೇವತೆ ಆಗಿರ್ತಕ್ಕಂಥದ್ದು. ಅದನ್ನು ನೋಡಿದ್ರೆ ಕಾಯಿಲ್ ಸರ್ಪ ಥರ ಕಾಣ್ತಕ್ಕಂಥದ್ದು. ನೀವು ಆಕಾಶಕಾಯದಲ್ಲಿ ನೋಡಿದ್ರೆ ಸರ್ಪೆಂಟ್, ಕಾಯಿಲ್ಡ್ ಸರ್ಪೆಂಟ್ ಅಂತ ಕೂಡ ಕರೆದ್ವಿ. ಹಾಗೆ ಅದರ ಅಧಿದೇವತೆ ಯಾರು ನೋಡಿ ನೋಡ್ಕೋಬೇಕಾಗುತ್ತೆ. ಇಲ್ಲಿ ಎಲ್ಲಿ ವಿಚಾರಗಳು ಬಹಳ ಮುಖ್ಯವಾಗಿ ನಾನು ಆ ಪಾಯಿಂಟನ್ನು ಅರೈಸ್ ಮಾಡಿ ಅಂದರೆ ಒತ್ತಿ ಹೇಳ್ತೇನೋ ಅದಕ್ಕೆ ಬಹಳ ಮಹತ್ವ ಇದೆ ಎಂದು ಅರ್ಥ. ನೋಡಿ, ಇದಕ್ಕೆ ಅಧಿದೇವತೆ ಬಂದು ಶಿವ ಅಂತ ನೋಡಿದ್ವಿ. ಶಿವ ದೇವತೆ ಕೂಡ ಆಗ್ತಾನೆ ಅದಕ್ಕೆ. ನಾವು ಯಾಕೆ ಆಶ್ಲೇಷ ನಕ್ಷತ್ರಕ್ಕೆ ಶಿವನ ಅಧಿದೇವತೆ ಅಂತ ನೋಡಿದ್ವಿ. ನಾಗಚಂಪ, ಇದು ಒಂದಕ್ಕೊಂದು ಕನೆಕ್ಷನ್ ಇದೆ, ಹೇಳ್ತೀನಿ. ಹಾಗೆ ನಾಗಚಂಪ ಅಂತ ಕೂಡ ನೋಡಿದ್ವಿ. ಹಾಗೆ ಅದಕ್ಕೆ ಇಷ್ಟವಾಗಿರ್ತಕ್ಕಂಥ ಪುಷ್ಪ, ಆ ಪ್ರಾಣಿ ಗಂಡು ಬೆಕ್ಕು ಎಕ್ಸೆಟ್ರಾ ಅಂತ ಹೇಳಿದ್ವಿ. ಈ ವಿಚಾರದಲ್ಲಿ ನೋಡಿ, ಆಶ್ಲೇಷ ನಕ್ಷತ್ರದವ್ರಿಗೆ ಯಾವ ವಿಚಾರಗಳು ಕೆಡುಕಾಗಬಾರ್ದು ಅಂದರೆ ವಿಶೇಷವಾಗಿರ್ತಕ್ಕಂಥದ್ದು ಅವ್ರಿಗೆ ಸೂರ್ಯನ ದೋಷ ಕಾಡುತ್ತೆ. ನೋಡ್ಕೊಳ್ಳಿ, ಯಾರ್ಯಾರು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದ್ದಾರೋ ಅವ್ರಿಗೆ ಮ್ಯಾಕ್ಸಿಮಮ್ ಸೂರ್ಯನ ದೋಷ ಕಾಡುತ್ತೆ. ತಂದೆಯಿಂದ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ತಂದೆಗೆ ಸಮಸ್ಯೆಯನ್ನ ಕೊಡ್ತಕ್ಕಂಥದ್ದು ashlesha nakshatra. ನೋಡಿ, ಅದು ಬದಲಾವಣೆಯ ನಕ್ಷತ್ರ. ನಾವು ನೋಡಿದ್ವಿ ಅದನ್ನ ವೊಲಟೈಲ್ ನಕ್ಷತ್ರ ಅಂತ ಕೊಡಿದ್ವಿ. ಬದಲಾವಣೆ ಬೇಗ ಆಗ್ಬಿಡ್ತದೆ. ಆ ನಕ್ಷತ್ರ ಯಥೇಚ್ಛವಾಗಿ ಒಳ್ಳೇದನ್ನ ಬೇಕು ಅಂದ್ರೂ ಬೆಳೆಸ್ಕೊಂಡ್ಬಿಡುತ್ತೆ, ಹಾಗೆ ಕೆಟ್ಟದ್ದನ್ನ ಬೇಕು ಅಂದ್ರೂ ಬೆಳೆಸ್ಕೊಂಡ್ಬಿಡುತ್ತೆ. This is the default of this nakshatra ಅಂತ ನೋಡಿದ್ವಿ. ಈ ಡಿಫಾಲ್ಟ್ ಕಡಿಮೆ ಮಾಡಲಿಕ್ಕೋಸ್ಕರ ಮಾಡ್ತಕ್ಕಂಥ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸ ನಾಗ ಪುಷ್ಪವನ್ನು ಶಿವನಿಗೆ ಅರ್ಚನೆ ಮಾಡ್ತಕ್ಕಂಥದ್ದು. ಆಗಿಂದಾಗೆ ವಾರಗಳಲ್ಲಿ 3 to 4 time, 4 ಬಾರಿ ನೀವು ಈ ರೀತಿಯಾಗಿ ಶಿವನನ್ನು ಕುರಿತು ಆರಾಧನೆಯನ್ನು ಮಾಡಿದರೆ ಖಂಡಿತವಾಗಿ ವಿಶೇಷವಾಗಿ ಸೂರ್ಯನಿಗೆ ಅಧಿದೇವತೆ ಕೂಡ ನಾವು ಶಿವ ಅಂತ ಕರಿತೀವಿ. ಈ ದೋಷಗಳು ನಿವಾರಣೆ ಆಗುತ್ತೆ. ಜೊತೆ ಜೊತೆಗೆ ಚತುರ್ಥ ಭಾವ ಅಂದರೆ ನೋಡಿ, ಶಿವ ಮತ್ತು ನಾವು ಮಹೇಶ್ವರಿ, ಅರ್ಧನಾರೀಶ್ವರಿ ಅಂತ ಕೂಡ ಕರೆದ್ವಿ. ಈ ಅರ್ಧನಾರೀಶ್ವರ ತತ್ವವನ್ನು ಯಾವಾಗ ಅಳವಡಿಕೆ ಮಾಡ್ಕೊಳ್ತೀವೋ ಜೀವನದಲ್ಲಿ ವಿಶೇಷವಾಗಿ ಆಶ್ಲೇಷ ನಕ್ಷತ್ರದ ದೋಷ ನಿವಾರಣೆ ಆಗ್ಬಿಡುತ್ತೆ. ಜೊತೆಗೆ ನೋಡಿ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಯಾರೇ ಆಗಿರ್ಬೋದು, ಅವರ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಚತುರ್ಥ ಭಾವ ಮನಸ್ಥಿತಿ, ಚಂದ್ರನ ಸ್ಥಾನ ಮನಸ್ಥಿತಿ ಅಂತ ಹೇಳುತ್ತೆ. ಈ ಮನಸ್ಥಿತಿಯನ್ನು ಸರಿ ಮಾಡಿಕೊಂಡ್ರೆ ಮಾತ್ರ ಆಶ್ಲೇಷ ನಕ್ಷತ್ರದ ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆನ ಅಲಂಕಾರ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ನಾಲ್ಕು ನೋಡಿ, ನಾಲ್ಕು ಪರ್ಮನೆಂಟ್ ಸುಖಸ್ಥಾನ ಅಂತ ಕೂಡ ನೋಡಿದ್ವಿ. ಈ ನಾಲ್ಕರ ಸ್ಥಾನ ತಾಯಿಯ ಸ್ಥಾನ, ಅವ್ರಿಗೆ ಎಲ್ಲದೂ ಇರುತ್ತೆ, ಮ್ಯಾಕ್ಸಿಮಮ್ ಇರುತ್ತೆ. ಅದನ್ನ ಓವರ್ ಎಕ್ಸೀಡ್ ಮಾಡಿ ತೋರಿಸ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರದ ಗುಣ. ಯಾಕೆಂದ್ರೆ ಸೌಮ್ಯವಾಗಿರ್ತಕ್ಕಂಥ ಒಂದು ನಾಗರ ಹಾವನ್ನ ನೀವು ಕೆಣಕಿದ್ದೆ ಆದರೆ ಅದು ಎಷ್ಟು ರೋಷ ಇರುತ್ತೆ ಅಂತ ನಿಮಗೆ ಅದನ್ನು ನೋಡಿದವರಿಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿರ್ತಕ್ಕಂಥ ಒಂದು ತತ್ವ ಈ ಆಶ್ಲೇಷ ನಕ್ಷತ್ರದಲ್ಲಿರುತ್ತೆ. ಯಾರ್ಯಾರು ಈ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ, ಗಂಡಮೂಲ ನಕ್ಷತ್ರ ಅಂತ ಕೂಡ ಕರೆದ್ವಿ. ಈ ashlesha nakshatra ಬುಧನ ದಶೆಯಿಂದ ಪ್ರಾರಂಭ, ಬುಧ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥದ್ದು. ಈ ನಕ್ಷತ್ರದ ಆದ ನಂತರ ಬುಧ ದಶೆಯಿಂದ ಇವರ ಜೀವನ ಪ್ರಾರಂಭ. ಕೆಡುಕಾಗ್ತಕ್ಕಂಥದ್ದೆಲ್ಲಿ? ಕೇತು ದಶ ಪ್ರಾರಂಭ ಅಂತ ನೋಡಿದ್ವಿ. ಬುಧ ದಶ ಆದ ನಂತರ 1 2 3 4 ಪಾದಗಳನ್ನು ನಡೆದ ನಂತರ ನಿಮಗೆ ಬರ್ತಕ್ಕಂಥದ್ದು ಕೇತು ದಶ. ಆ ದಶ ಸಮಸ್ಯೆ ಇದೆಯಾ ನೋಡ್ಕೊಳ್ಳಿ. ಉನ್ನತ ಸ್ಥಾನದಲ್ಲಿ ಬುಧ ಉಚ್ಚ ಸ್ಥಾನದಲ್ಲಿ ಕೂತಾಗ ನಿಜವಾಗ್ಲೂ ಒಳ್ಳೆಯ ರಿಸಲ್ಟ್ ಸಿಗ್ತಕ್ಕಂಥದ್ದು ಇವರಿಗೆ ಜಾಸ್ತಿ. ಸೂರ್ಯನ ದೋಷ ಕಾಡೋದ್ರಿಂದ ಅತಿ ಕೋಪ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಬದಲಾವಣೆಯನ್ನು ಜೀವನದಲ್ಲಿ ಸಾಧ್ಯತೆ ಆಗುತ್ತೆ. ಇವೆಲ್ಲ ಕಾರಣದಿಂದಾಗಿ ಆಶ್ಲೇಷ ನಕ್ಷತ್ರವನ್ನು ಕೆಟ್ಟದ್ದು ಮಾಡಿಟ್ಟಿದ್ದೇವೆ ನಾವು. ಹಲವಾರು ಜ್ಯೋತಿಷ್ಯಲ್ಲಿ ಹಲವಾರು ವಿಮರ್ಶೆಗಳನ್ನು ಆಗಿನ ಕಾಲದಲ್ಲಿ ಬರೆದಿರ್ತಕ್ಕಂಥದ್ದು ಈಗ ನಾವು ಅಪ್ಡೇಟ್ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆಶ್ಲೇಷ ನಕ್ಷತ್ರದ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಆಕಾಂಕ್ಷೆ ಇಟ್ಕೊಂಡಿರ್ತಕ್ಕಂಥವ್ರು, ಅವರನ್ನು ಸನ್ಮಾರ್ಗಿಗಳನ್ನಾಗಿ ಮಾಡಬೇಕಾಗತ್ತೆ. ಲೋಕದ ಈ ನ್ಯೂನ್ಯತೆಯನ್ನು ನಾವು ತಿದ್ದುವ ಕೆಲಸವನ್ನು ಮಾಡಬೇಕಾಗತ್ತೆ. ಹಲವಾರು ಬಾರಿ ಸಂವಿಧಾನವನ್ನೇ ತಿದ್ದುಪಡಿ ಮಾಡ್ತಾ ಇರಬೇಕಾದ್ರೆ ನಾವ್ಯಾಕೆ ಈ ತಿದ್ದುಪಡಿಯನ್ನು ಮಾಡಬಾರ್ದು? ಅರ್ಥ ಮಾಡ್ಕೊಳ್ಳಿ. ಬರೀ ನೀವು ashlesha nakshatra ನೀವು ದೋಷ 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 ಅಂತ ಹೇಳಿ ಅದನ್ನು ಶಾಂತಿ ಮಾಡಿಸಿದ್ರೆ ಅವ್ರಿಗೆ ಸೂಪರಾಗಿ ಆಗ್ತದೆ, ನೀವು ಹಂಗೆ ಕೆಳಗೆ ಬರ್ತಿರ್ತೀರ. ಇದು ನಿಮ್ಮ ಹಣೆ ಬರ ಅಂತ ನಾವು ನೋಡ್ಬಿಟ್ವಿ. ಅದನ್ನು ಬಿಟ್ಟು ನಾನೀಗೇನು ಹೇಳಿದ್ನೋ, ನಾಗಪುಷ್ಪಗಳಿಂದ ಅವ್ರಿಗೆ ಅರ್ಚನೆ ಮಾಡ್ತಕ್ಕಂಥದ್ದು, ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪ್ರಾರ್ಥನೆ ಮಾಡಿ ಅತ್ಯುನ್ನತವಾಗಿರ್ತಕ್ಕಂಥ ಜೀವನ, ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆ ಜೀವನದಲ್ಲಿ ಸಿಕ್ಕೋಗ್ತಕ್ಕಂಥ ಸಾಧ್ಯತೆಗಳು ಆಶ್ಲೇಷ ನಕ್ಷತ್ರಕ್ಕೆ ಬರುತ್ತೆ. ಅದು ಅಲ್ಲಿ ವಿಶೇಷವಾಗಿ ಜಾತಕದಲ್ಲೂ ನೋಡ್ಕೋಬೇಕಾಗುತ್ತೆ. ಹಾಗೆ ಎರಡನೇ ನಕ್ಷತ್ರ moola nakshatra. ಇಲ್ಲಿ ಮಾವ ಸತೋದ. ಮೂಲ ನಕ್ಷತ್ರಕ್ಕೆ ದಯಮಾಡಿ ಕ್ಷಮಿಸಿ ನೋಡಿ, ನಾನು ಒಂದು ನಮಗೆ ಒಂದು ಕಾಮಿಡಿ ಥರ ಹೇಳ್ತಿಕ್ಕಿಲ್ಲ, ಇದು ವಿಶೇಷ. ಇದು ಜಗತ್ತಿನಲ್ಲಿ ಪಿಡುಗು. ಅಲ್ಲಿ ಮೂಲ ನಕ್ಷತ್ರ ಹೆಣ್ಮಕ್ಳು ಹುಟ್ಟಿರೋ ಮುಗಿದೋಯ್ತದ ಅವ್ರ ಕತೆ, ಹಾಕಿ ತುಳಿದು ಬಿಡ್ತಾರೆ ಇವರೆಲ್ಲ ಸೇರ್ಕೊಂಡು. ಹಾಗಾಗಿ ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಯಾರೇ ಆಗಿರ್ಬೋದು, ಅವರಿಗೆ 9ರ ಸ್ಥಾನ ಗುರುವಿನ ಆಶೀರ್ವಾದ ಅವರು ಮೂಲತಃ ಸಿಕ್ಬಿಡುತ್ತೆ. ಮೂಲ ನಕ್ಷತ್ರ ಜವತ್ತ, ಈ ಮೂಲ ನಕ್ಷತ್ರದ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಹೇಗೆ ಮೂಲ ನಕ್ಷತ್ರ ಉತ್ಪತ್ತಿ ಆಯಿತು, ಯಾಕೆ ಇವರಿಗೆ ಮದುವೆ ತಡ ಆಗ್ತಕ್ಕಂಥದ್ದಿರುತ್ತೆ, ಇವ್ರಿಗೂ ಮದುವೆ ತಡ ಆಗುತ್ತೆ ಮ್ಯಾಕ್ಸಿಮಮ್. ಯಾಕೆ ತಡ ಆಗ್ತದೆ?
ಯಾವ ಒಂದು ದೋಷ ಕಾಡ್ತಕ್ಕಂಥದ್ದಿರುತ್ತೆ. ಮೂಲ ಅದ್ರ ಬೇರು ಆವಿಷ್ಕಾರ, ಇವತ್ತು ಜಗತ್ತು ಆವಿಷ್ಕಾರ ಆಗಿದ್ದು ಮೂಲ ನಕ್ಷತ್ರದಿಂದ ಅಂತ ಕೂಡ ನಾವು ನೋಡ್ತೇವೆ. ಈ ಮೂಲ ನಕ್ಷತ್ರ ಗುರುವಿನ ಆಶೀರ್ವಾದ ಇರ್ತದೆ. ನೋಡಿ, ಮೂಲ ನಕ್ಷತ್ರಕ್ಕೆ ನಕ್ಷತ್ರ ಅಧಿಪತಿ ಬಂದು ಕೇತು ಅಂತ ನೋಡಿದ್ವಿ. ಈ ಕೇತು ಏನು ಡಿಸ್ಟ್ರಾಕ್ಟ್ ಮಾಡ್ತಕ್ಕಂಥದ್ದು ಜಾಸ್ತಿ, ಬೇರ್ಪಡುವಿಕೆ ಮಾಡ್ತಕ್ಕಂಥದ್ದು ಜಾಸ್ತಿ, ಸಪರೇಷನ್ ಮಾಡ್ತಕ್ಕಂಥದ್ದು ಜಾಸ್ತಿ. ಅಲ್ಲಿ 9ರ ಸ್ಥಾನಕ್ಕೆ ಬಂದಾಗ ಮಾವನನ್ನ ಸಪರೇಷನ್ ಮಾಡುತ್ತೆ, ಮಾವಕ್ಕೆ ಕುತ್ತು ಬರುತ್ತೆ, ಮೋಕ್ಷಕಾರಕ ಕೇತು ಅಂತ ನೋಡಿದ್ವಿ. ಆ ಮೋಕ್ಷವನ್ನು ಕೊಡುತ್ತಾ ಅಂತಕ್ಕಂಥ ಭಯ ಇವತ್ತಿನ ಒಂದು ಜ್ಯೋತಿಷ್ಯದಲ್ಲಿ ಉಟ್ಕೊಂಡಿದೆ. ನಾವು ಆವಿಷ್ಕಾರ ಏನಾದರೂ ಸಮಥಿಂಗ್ ಮಾಡಿಫೈ ಮಾಡ್ತಕ್ಕಂಥದ್ದು ನಮ್ಮ ಒಂದು ಕರ್ತವ್ಯವಾಗಿದೆ. ಯಾರು ಏನು ಬೇಕಾದರೂ ಅಂದ್ಕೊಂಡ್ರೂ ಪರವಾಗಿಲ್ಲ, ಇಲ್ಲಿ ನಿಮ್ಮ ಮಾಡ್ತಕ್ಕಂಥದ್ದು ಆ ಥರದ ಸಮಸ್ಯೆಗಳೇ ಕಾಡಬಾರ್ದು ಅಂದರೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಶೇಷವಾಗಿ ಪಂಚಮುಖಿ ರುದ್ರಾಕ್ಷಿಯನ್ನು ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಹಾಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ಪಂಚಮುಖಿ ರುದ್ರಾಕ್ಷಿಯನ್ನ ಹಾಕೊಂಡಾಗ ಗುರುವಿನ ಆಶೀರ್ವಾದ ಸಿಗುತ್ತೆ, ಬ್ರಹ್ಮನ ಆಶೀರ್ವಾದ ಸಿಗುತ್ತೆ. Brahma is the recreator of the world ಅಂತ ನೋಡೋದು. ಕ್ರಿಯೇಷನ್ಸ್ ಇರ್ತಕ್ಕಂಥದ್ದು, ಕ್ರಿಯೇಟಿವಿಟಿ ಅಂದರೆ ಕ್ರಿಯೇಟ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಮೂಲ ನಕ್ಷತ್ರದವರು ಯಾರು ಹುಟ್ಟಿದಾರೋ ನೋಡ್ಕೊಳ್ಳಿ, ಖಂಡಿತವಾಗಿ ಯಾವ ಒಂದು ವಿಚಾರದಲ್ಲೂ ಕಾಂಪ್ರಮೈಸ್ ಆಗಲ್ಲ. ಅವರೆಲ್ಲ ಕೂಡ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ಇರುತ್ತೆ. ಮೂಲತಃ ಅವ್ರಿಗೆ ದೇವರೇ ಆಶೀರ್ವಾದ ಮಾಡಿ ಪ್ರಪಂಚಕ್ಕೆ ಕಳಿಸಿರ್ಬೇಕಾದ್ರೆ ನಾವು ನೀವು ಯಾರು ಮಾತಾಡಲಿಕ್ಕೆ ಅಲ್ವಾ? ಹಾಗಾಗಿ ಸಾಧ್ಯವಾದಷ್ಟು ಬ್ರಹ್ಮನನ್ನು ಆರಾಧನೆ ಮಾಡಿ. ಇವ್ರಿಗೆ ನ್ಯೂನ್ಯತೆಗಳು ಕಾಡ್ತಕ್ಕಂಥದ್ದು ಮೂಲ ನಕ್ಷತ್ರದಕ್ಕೆ ಕುಜನ ದೋಷ ಕಾಡುತ್ತೆ. ಈ ಕುಜನ ದೋಷ ಕಾಡೋದ್ರಿಂದ ಏನಾಗ್ತದೆ ಅಂದರೆ ಮದುವೆ ವಿಳಂಬ ಅಂತ ನೋಡಿದ್ವಿ. ಯಾಕೆಂದರೆ ಚಾಯ್ಸ್ ಮಾಡ್ತಕ್ಕಂಥದ್ದು ಜಾಸ್ತಿ, ಒಮ್ಮೊಮ್ಮೆ ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ, ಇಷ್ಟಪಟ್ಟು ಮದುವೆ ಆಗ್ತಕ್ಕಂಥದ್ದು ಇವರ ಜಾತಕದಲ್ಲಿ ಜಾಸ್ತಿ, ಅವರಿಗೆ ಎಕ್ಸ್ಪೆಕ್ಟೇಷನ್ ಇರ್ತಕ್ಕಂಥದ್ದು ಜಾಸ್ತಿ. 5 ಮತ್ತು 12ರ ಅಧಿಪತಿ ನಾವು ನೋಡ್ತಕ್ಕಂಥದ್ದು ಈ ಧನುರಾಶಿಯವ್ರಿಗೆ ನೋಡ್ತೀವಿ. ಇಲ್ಲಿ ವಿಶೇಷ ನೀವು ಮಾಡ್ತಕ್ಕಂಥ ಬಹಳ ಸರಳವಾಗಿರ್ತಕ್ಕಂಥ ಕೆಲಸ, ಶನಿವಾರಗಳಂದು ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸಿ ಅವರಿಗೆ ಹಂಚ್ತಕ್ಕಂಥ ಕೆಲಸ ಮಾಡಿ. ನಾವು ಮೂಲ ನಕ್ಷತ್ರ ಹುಟ್ಟದಾಕ್ಷಣ ಒಂದು ಶಾಂತಿ, ಗೋಪ್ರಸವ ಶಾಂತಿ ಅಂತ ಮಾಡಿಸ್ತೀವಿ. ಅಂದರೆ ಆ ಗೋವು ಸಕಲ ದೇವತೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಹಸು, ಆ ಎಲ್ಲ ದೇವತೆಗಳು ಇದ್ದು ಮುಕ್ಕೋಟಿ ಆಶೀರ್ವಾದ ಸಿಗುತ್ತೆ. ಹಾಗಾಗಿ ಆ ದೇವರ ಆಶೀರ್ವಾದ ಸಿಗಲಿ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಆದರೂ ಸಹಿತ ನೀವು ಈ ಒಂದು ನ್ಯೂನತೆಗಳನ್ನು, ಯಾಕೆಂದರೆ ಒಂದೊಂದು ಪಾದವನ್ನು ಬಿಡಿಸಿ ಹೇಳಿದ್ದೇನೆ, ಆ ವಿಡಿಯೋಸ್ನ ನೋಡ್ಕೊಳ್ಳಿ. ಪ್ರತಿಯೊಂದು ಪಾದರಿಗೆ ಯಾವ ಯಾವ ದೋಷ ಬರುತ್ತೆ, ಎಲ್ಲ ದೋಷ ಆಚೆ ಹಾಕ್ಬಿಡಿ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಅನುಗ್ರಹ, ಗುರುವಿನ ಅನುಗ್ರಹ. ಇನ್ನೊಂದು ವಿಶೇಷವಾಗಿ ಆಶ್ಲೇಷ ನಕ್ಷತ್ರಕ್ಕಂಥವ್ರು ಪರ್ಮನೆಂಟಾಗಿ ನಮಗೆ ಯಾವುದೇ ಆದಂಥ ಸಮಸ್ಯೆಗಳು ಬರಬಾರ್ದು, ನಮ್ಮ ಒಂದು ಮನಸ್ಸು ಗುರಿ ಇರಬೇಕು ಅಂತಂದರೆ ಗೌರಿ ಶಂಕರ ಒಂದು ರುದ್ರಾಕ್ಷಿಯನ್ನು ಧಾರಣೆ ಮಾಡಿ. ಯಾಕೆಂದರೆ ಗೌರಿ ಶಂಕರ ಒಂದು ಅರ್ಧನಾರೀಶ್ವರ ತತ್ವವನ್ನು ಅಪ್ಲಿಕಬಲ್ ಆಗೋದ್ರಿಂದ ನೋಡಿ, ನಾಗದೇವತೆಗೆ ಅಧಿದೇವತೆ ಅಂತ ನೋಡಿದಾಗ ನಾವು ದುರ್ಗಾದೇವತೆ ಅಂತ ನೋಡಿದ್ವಿ. ಆ ದುರ್ಗಾದೇವತೆಯ ತತ್ವ, ಶಿವನ ತತ್ವ ಇವೆರಡೂ ಆಡನಾಗೋದ್ರಿಂದ ಆಶ್ಲೇಷ ನಕ್ಷತ್ರದ ದೋಷದ ಜೊತೆಗೆ ಎಲ್ಲವೂ ಪರಿಹಾರ ಆಗಿ ಉನ್ನತ ಅಲಂಕಾರವಾಗ್ತದೆ. ಹಾಗೆ ಮೂಲ ನಕ್ಷತ್ರಕ್ಕೆ ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ, ಗುರುವಿನ ಆಶೀರ್ವಾದ ಸಿಗುತ್ತೆ. ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಆಶ್ಲೇಷ ನಕ್ಷತ್ರದವರು ಶಿವನ ಆರಾಧನೆಯಿಂದ ಸಕಲವೂ ಅಭಿಷ್ಟಗಳು ದೊರಕತಕ್ಕಂಥದ್ದಿರುತ್ತೆ. ಈಗ ಮೂಲ ನಕ್ಷತ್ರದವರು ಗುರುವಿನ ಒಂದು ಒಂದು ಆಶಯ ಅಂದ್ರೆ ನಾಮಸ್ಮರಣೆಯಿಂದ ಸಕಲವೂ ಅಭಿಷ್ಟಗಳು ದೊರಕತಕ್ಕಂಥದ್ದಿರುತ್ತೆ. ಈ ದೋಷಗಳನ್ನು ಬಿಡಿ, ಮೂಲ ನಕ್ಷತ್ರ ashlesha nakshatra ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.